ಅಣ್ಣ ನಮಸ್ಕಾರ.
ಹ್ಞೂ ನಮಸ್ತೆ ಸರ್.
ಹಾಂ, ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ರಾಮಣ್ಣ.
ರಾಮಣ್ಣ.
ಹಾಂ, ಹೂನಳ್ಳಿ.
ಯಾವ ಊರು ನಿಮ್ಮದು? ಹೂವಿನಹಳ್ಳಿ.
ಹೂನಳ್ಳಿ.
ತಾಲೂಕು ಯಾವ್ದು ಬರುತ್ತೆ?
ಹಾಂ, ತಾಲೂಕು ಮಧುಗಿರಿ ತಾಲೂಕು.
ತಾಲೂಕು ಮಧುಗಿರಿ ತಾಲೂಕು.
ಹಾಂ, ಐದಳ್ಳಿ ಹೋಬಳಿ.
ಹಾಂ, ಐಡಿಹಳ್ಳಿ ಹೋಗು.
ಹೋಬಳಿ.
ಹಿಂದಿನ ವರ್ಷ ಬಂದಿದ್ರಲ್ಲ ನೀವು?
ಹ್ಞೂ, ಬಂದಿದ್ವಿ.
ಹೋರಿ ನಿಮ್ಮವೇನಾ ಇವು?
ಹ್ಞೂ, ನಮ್ಮವೇ ಸರ್.
ಎಷ್ಟೆಲ್ಲಾಗಿದ್ದಾವೆ?
ನಾಲ್ಕಲ್ಲ.
ನಾಲ್ಕಲ್ಲಿ.
ಹ್ಞೂ
ಕೆಲಸ ಮಾಡವ?
ಹಾಂ, ಬಂಡಿ ಎಲ್ಲ ಹೊಡೆದಿದ್ವಿ. ಹಾಂ, ಎಲ್ಲ ಕೆಲಸ ವ್ಯವಸಾಯ ಮಾಡೇವೆ.
ಬಂಡಿ ಎಲ್ಲ ಹೊಡ್. ಹಾಂ, ನೀವೆಲ್ಲಿ ತಂದ್ರಿ ಮೊದಲು?
ನಾವು ಸಿದ್ಧಗಂಗೆ.
ಸಿದ್ಧಗಂಗೆ. ಮೊನ್ನೆ ತಂದ್ರಿ.
ಹ್ಞೂ ಹಾಂ, ಮೊನ್ನೆ ಸಿದ್ಧಗಂಗೆ.
ಎಷ್ಟಾಗಿದೆ?
ನಮಗೆ ಒಂದು ಅರವತ್ತೈದು.
ಒಂದು ಅರವತ್ತೈದು ಆಗಿದೆ.
ಹ್ಞೂ,
ಈಗ ಎಷ್ಟು ಹೇಳ್ತೀರಾ?
ಎರಡು ಹತ್ತು.
ಎರಡು. ಚೆನ್ನಾಗಿದ್ದಾವೆ ಹೋರಿ.
ಹಾಂ,
ಸರಿ, ಅದು ನಿಮ್ದೇನಣ್ಣ?
ಅದು ನಮ್ಮದೇ.
ಬನ್ನಿ ಅಲ್ಲಿ.
ಹೇ ಹೇ
ಆಯಕ್ ಬರುತ್ತಾ?
ಇಲ್ಲ ಇಲ್ಲ ಬಾ ಬಾ, ನಾ ಹಿಡ್ಕೊಂತೀನಿ ಬಾ.
ಒಳ್ಳೆ ಸ್ಟ್ರಾಂಗ್ ಆಗೈತೆ ಹೋರಿ.
ಹಾಂ, ರಂಗಾಗೈತೆ.
ಏನು ಕೊಡ್ತೀರಾ ತಿಂಡಿ?
ನಾವು ಕಳ್ಳೆ ಹಿಂಡಿ, ಬೂಸ, ಹುಳಿ ನುಚ್ಚು, ಅಷ್ಟೇ ಮೇವು ಮಾಮೂಲು ಚಿತ್ತೆ ಜೋಳದ್ದು, ಕಡಲೆಬಳ್ಳಿ ಜೋಳದ್ದು, ನೆಲ್ಲುಲ್ಲು.
ಹಾಂ ಹಾಂ, ಅಷ್ಟೇ. ಹಾಂ ಹಾಂ, ಎಷ್ಟಲ್ಲಾಗಿದೆ?
ನಾಲ್ಕು ಎರಡಲ್ಲು.
ಎರಡಲ್ಲು.
ಹ್ಞೂ, ಎರಡಲ್ಲು.
ಇನ್ನೂ ಎರಡಲ್ಲ. ಹಾಂ, ಹಸಿಗೆ ಬಿಡ್ತಾ ಇದ್ದೀರಾ?
ಹಾಂ, ಹಸು ಬಿಡ್ತೀವಿ.
ಹಾಂ, ನಿಮ್ಮೂರಲ್ಲಿ ನಿಮ್ಮದೇ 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 ಹೋರಿ.
ನಮ್ಮದೇ ನಮ್ಮದೇ ಹೋರಿ, ನಮ್ಮದೇ ಹೋರಿ. ಹೋರಿ ಹೂನಳ್ಳಿ.
ಎಷ್ಟು ತಗಂತೀರಾ ಒಂದು ಹಸಿ?
ಮುನ್ನೂರು.
ಮುನ್ನೂರು.
ಹ್ಞೂ
ಹ್ಞೂ, ಚೆನ್ನಾಗಿದೆ ಹೋರಿ.
ಹ್ಞೂ
ರೇಟ್ ಎಷ್ಟು ಹೇಳ್ತೀರಾ?
ಒಂದೂವರೆ.
ಒಂದೂವರೆ.
ಹ್ಞೂ, ಒಂದೂವರೆ ಹೇಳ್ತೀವಿ.
ಒಂದೂವರೆ ಹೇಳ್ತೀರಾ. ಇದೊಂದೇನಾ ಇರೋದು?
ಒಂದೇ ಒಂಟಿನೇ.
ಹಾಂ, ಹಸು ಇಲ್ಲ?
ಹಸ ಇಲ್ಲ, ಒಂಟಿ.
ಅಲ್ಲ, ಬೇ ಮನೇಲಿ ಹಸು ಇಲ್ಲ?
ಮನೆಗೆ ಹಸ ಐತೆ.
ಹಾಂ, ಎಷ್ಟಿದ್ದಾವೆ?
ಅದು ಅಲ್ಲಿ ಒಂದು ಹಸವೆ, ಎರಡು ಪಡ್ಡೆ, ಒಂದು ಕರ ಐತೆ.
ಹಾಂ, ಅವ್ಯಾರವಣ್ಣ?
ಬಾಪು ಎತ್ತದಪ್ಪ,
ಬರಕ್ಕೆ ಹೇಳು.
ಬರೋಣ ಬನ್ನ.
ಅಣ್ಣ, ನಿಮ್ಮ ಹೆಸರು?
ಮುತ್ರಾಯಪ್ಪ,
ಮುತ್ತರಾಯಪ್ಪ. ನಿಮ್ದು ಯಾವ ಊರು?
ಬಂದ್ರಳ್ಳಿ.
ಬಂದ್ರಳ್ಳಿ.
ಹ್ಞೂ, ಗೌರಿಬಿದನೂರು.
ತಾಲೂಕು ಯಾವುದು? ಗೌರಿಬಿದನೂರು ತಾಲೂಕು. ಎಷ್ಟಲ್ಲಾಗಿದ್ದಾವ ಹೋರಿ?
ನಾಲ್ಕಲ್ಲು.
ನಾಲ್ಕಲ್ಲು.
ಹ್ಞೂ, ಹಾಂ, ಮಾಡೇವೆ.
ಕೆಲಸ ಮಾಡವ? ಹಾಂ, ಎಷ್ಟೇ ಹೇಳ್ತಾ ಇದ್ದೀರಾ ಬೆಲೆ?
ನಾವು ಒಂದು ಹದಿನೈದು.
ಒಂದು ಹದಿನೈದು. ಹ್ಞೂ, ಎಷ್ಟು ದಿನ ಆಯ್ತು ಬಂದು ಜಾತ್ರೆಗೆ?
ನಾವು ಬಂದು ನಿನ್ನೆ.
ನಿನ್ನೆ ಬಂದ್ರಾ?
ಹ್ಞೂ
ಚೆನ್ನಾಗಿ ನಡೀತಾ ಐತೆ ವ್ಯಾಪಾರ?
ಹ್ಞೂ, ಸುಮಾರಾಗಿ.
ಹಾಂ,
ಹ್ಞೂ,
ನಂಬರ್ ಆಯ್ತಾ ನಿಮ್ದು?
ಹಾಂ
ಯಾರನ್ನ ನೋಡಿದ್ರೆ ಫೋನ್ ಮಾಡ್ತಾರೆ ಓರಿಗೆ, ನಂಬರ್ ಆಯ್ತಾ?
ಹಾಂ ನಂಬರ್ ಐತೆ, ಬಾಯಲ್ಲಿಲ್ಲ.
ಬಾಯಲ್ಲಿಲ್ವಾ? ಹೌದಾ?
ಇಲ್ಲ ಇಲ್ಲ,
ಎಷ್ಟು ಹೇಳ್ತಾ ಇದ್ದೀರಾ?
ನಾವು ಒಂದು ಹದಿನೈದು.
ಹ್ಞೂ ಸರಿ ಅಣ್ಣ, ಆಯ್ತು. ಅಣ್ಣ ನಿಮ್ಮ ಹೆಸರು?
ರಾಮಂಜಪ್ಪ.
ರಾಮಂಜಪ್ಪ. ನಿಮ್ಮದೇ ಊರು?
ನಮ್ಮದು ಗೌರಿಬಿದನೂರು ತಾಲೂಕು ಹೊಸೂರು.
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 ಎಷ್ಟೆಲ್ಲ ಇದಾವ ರೀ?
ಎರಡೆಲ್ಲಾಗಿದೆ ಸರ್.
ಎರಡಲ್ಲು. ಎಲ್ಲಿ ತಂದ್ರಿ ನೀವು?
ನಾವು ಸಿದ್ಧಗಂಗೆಗೆ ತಂದಿದ್ವಿ, ಮೊನ್ನೆ ಸಿದ್ಧಗಂಗೆ.
ಸಿದ್ಧಗಂಗೆ ಮೊನ್ನೆ. ಎಷ್ಟಾಗಿದ್ವು?
ನಮಗೆ ಒಂದು ನಲವತ್ತೈದು ಆಗಿದೆ.
ಒಂದು ನಲ್ವತ್ತೈದು. ಚೆನ್ನಾಗಿದಾವ ರೀ ಅಲ್ಲ?
ಹಾಂ,
ಕೆಲಸ ಮಾಡವ?
ಕೆಲಸ ಮಾಡ್ಯಾವೆ ಸರ್.
ಹಾಂ. ಎಲ್ಲಿ ಮಾರ್ಕೆ ಇಲ್ಲ?
ಮಾರ್ಕ್ ಮುಂಗಾರಾಗ ಮಾಡ್ಯಾವೆ, ಇವಾಗ ಮಾಡಿಲ್ಲ, ಇವಾಗ ಮಾಡಿಲ್ಲ.
ಇವಾಗ ಮಾಡಿಲ್ಲ. ನೀವು ಎಷ್ಟು ಹೇಳ್ತೀರಾ ಬೆಲೆ?
ನಾವು ಒಂದು ಎಂಬತ್ತು ಹೇಳ್ತೀವಿ.
ಒಂದು ಎಂಬತ್ತು. ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ಅದೇ ಐವತ್ತಾದರೆ ಕೊಡ್ತೀವಿ.
ಐವತ್ತು ಸಾವಿರ ಕೊಡ್ತೀರಾ?
ಹ್ಞೂ ಹ್ಞೂ
ನಂಬರ್ ಆಯ್ತಾ ನಿಮ್ಮದು?
ನಂಬರ್ ಐತೆ, ನಮ್ಗೆ ಬಾಯಿಗಿಲ್ಲ ಸರ್,
ಬುಕ್ಕಲ್ಲಿಲ್ವಾ?
ಬುಕ್ಕಲ್ಲಿ ಐತೆ
ಹಾಂ, ಬುಕ್ ಇಲ್ವಾ ಈಗ?
ಐತೆ.
ಹೇಳ್ರಿ ನೋಡಿ,
ಅಲ್ಲ ನಮ್ಗೆ ಹೇಳೋದು ಬರೋಲ್ಲ ಸರ್.
ಕೊಡ್ರಿ, ನಾನು ಹೇಳ್ತೀನಿ. ಇದ್ರೆ ನಂಬರ್ ತಗೋಬೇಕು. ಚೆನ್ನಾಗ ಓರಿ.
ಕೊಡ ಬುಕ್ ಕೊಡ, ನೋಡಿ ಕಂಪನಿ
ಇಲ್ಲೆಲ್ಲ ರಾಮಂಜಪ್ಪ ಅಂತ ಐತೆ ನೋಡಿ,
ಕೊಡು ಕೊಡ ನೋಡಿ ಕೊಡು. ನೋಡಿ ಸರ್, ರಾಮಂಜಪ್ಪ ಅಂತ.
ರಾಮಂಜಿ ಅಂತ ಐತೆ ನೋಡಿ ಸರ್, ರಾಮಂಜಿ ಅಂತ ಐತೆ ನೋಡಿ ಸರ್.
ಪ್ರದೀಪ್ ಅಂತ ಐತೆ. ಅಣ್ಣ ನಿಮ್ಮ ನಂಬರ್ ಹೇಳ್ತೀನಿ ನೋಡ್ರಿ, double nine four five four eight six four zero six ಇದೇ ನಿಮ್ಮ ನಂಬರ್ ಆಯ್ತಾ?
ಹಾಂ ಆಯ್ತು ಹೇಳಿ sir. ಹೌದು ಹೌದು ಸರ್. ಹಾಂ ಹೌದು ಸರ್.
ಹೇಳು, ತಾವ ಯಾವ್ದು ಫೋಟೋ ತಗೊಂತಾರೆ.
ಬ್ಯಾನರ್ ಹಾಕ್ಸಿದ್ದೀರಾ?
ಹಾಂ,
ಹಾಂ
ನಂಬರ್ ಅಂತ ಹೇಳ.
ಹಾಂ, ನಿಮ್ಮದೇ ಫೋಟೋ ಐತೆ ನಿಮ್ಮದೇ.
ಹಾಂ ಹಾಂ, ನಮ್ಮದೇ ನಮ್ಮದೇ.
ಹಾಂ, ಮಧುಗಿರಿ ದಂಡಿ ಮಾರಮ್ಮನ ದನಗಳ ಜಾತ್ರೆ, ಹಳ್ಳಿಕಾರ್ ಉಳಿಸಿ ಹಳ್ಳಿಕಾರ್ ಬೆಳೆಸಿ. ಯಾರು ಹೇಳ್ಕೊಟ್ಟಿದ್ ನಿಮ್ಗೆ ಈ ಥರ ಬರ್ಸಿ ಅಂತ?
ನಮ್ಮ ಹುಡುಗರೇ, ನಮ್ಮ ಹುಡುಗರೇ.
ನಿಮ್ಮ ಹುಡುಗ್ರೇನಾ? ಹಳ್ಳಿಕಾರ್ ಪ್ರೇಮಿಗಳ?
ಹಾಂ ಹಾಂ, ಕರೆಕ್ಟ್.
ಬರೀ ನಿಮ್ಮ ಮಗನ ಇವರು?
ಅಡಿಯ
ಅಳಿಯ. ಹ್ಞೂ, ಅಳಿಯ ಅಂದ್ರೆ ನೆಂಟರು.
ಅಡಿಯನ್ ನೆಂಟ್ರ. ಇನ್ನೊಂದು ಮದುವೆ ಆಗಿಲ್ಲ ಅವ್ರಿಗೆ, ಇನ್ನೂ ಮದುವೆ ಆಗಿಲ್ಲ.
ನೆಂಟರು ಹುಡುಗ, ಮದುವೆ ಆಗಿಲ್ಲ. ಸರಿ. ಹಳ್ಳಿಕಾರ್ ಏನ್ ಬ್ಯಾನರ್ ಹೊಡ್ಸ್ಕೊಟ್ಟಿದ್ದೀರಾ ಇವ್ರಿಗೆ ನೀವೇನಾ?
ಹಾಂ, ಒಂದು ಖುಷಿ, ಒಂದು ಗೋಸ್ಕರ ಒಂದು ಖುಷಿ ಇರಲಿ ಅಂತ.
ಹಾ ಹಾ ಹೌದು.
ಹಾಂ, ಖುಷಿಗೆ.
ಹ್ಞೂ, ಚೆನ್ನಾಗಿ ಕಾಣುತ್ತೆ ಅದು.
ಹಾಂ,
ಇದು ಇವೇ ಓರಿ ಅಲ್ಲಿ ಕಟ್ಟಿರೋದು.
ಹಾಂ, ಅವ ಕಟ್ಟ ಇದೇ.
ಹಾ, ಪರವಾಗಿಲ್ಲ. ಹಳ್ಳಿಕಾರ್ ಬಗ್ಗೆ ನಿಮ್ಗೆ ಏನು ಗೊತ್ತು?
ಹಳ್ಳಿಕಾರು ಉಳಿಸ್ಬೇಕು.
ಹಾಂ
ಈ ಕಾಲದಲ್ಲಿ ಯಾರೂ ಇಲ್ಲ. ಹಿಂದಿನ ಸತಿ ಚೆನ್ನಾಗಿ ಕಟ್ಟೋರಲ್ಲ ಹಿಂದಿನ ಕಾಲದವರು.
ಹಾಂ ಹಾಂ
ಈ ಕಾಲದಾಗ ಯಾರು ಕಟ್ತಾ ಇಲ್ಲ ಹಳ್ಳಿಕಾರು. ಎಲ್ಲ ಸೀಮೆ ಹಸ ಅಂತಾರೆ, ಸೀಮೆ ಹಸಿನಲ್ಲಿ ಏನು ಪ್ರಯೋಜನ ಇಲ್ಲ.
ಹಾಂ, ಹೌದೌದು, ಎಲ್ಲ ಸೀಮೆ ಹಿಂದೆ ಹೋಗ್ತಾರೆ.
ಹಾಂ ಹಾಂ
ಹಂಗಾಗಿ ನೀವು ಈ ತರ ಬ್ಯಾನರ್ ಹೊಡ್ಸಿ.
ಹಾಂ
ಏಯ್ ಬಿಟ್ಟಿದೆ ಕೊಯ್ಯೋ ಸುಮ್ಮನೆ.
ಇವ್ರು ಇವರು ಗೊತ್ತಾ ನಿಮ್ಗೆ?
ಹ್ಞೂ ಗೊತ್ತು.
ಹಾ,
ಹ್ಞೂ, ಗೊತ್ತು, ನೆಂಟ್ರದು.
ಒಳ್ಳೆ ಓರಿ ಕಟ್ಟವ್ರೆ.
ಮತ್ತೆ ಬೀಜದವ್ರಿಂದ ಕಟ್ಟವ್ರು.
ಹ್ಞೂ, ಬೀಜದವ್ರೇನು ನಮ್ಮದು.
ಸರಿ, ಇವ್ರ ನಂಬರ್ ಹೇಳ್ತೀರಾ?
ಹ್ಞೂ,
ಹೇಳ್ರಿ.
nine zero nine zero three five six two zero one zero nine.
ಹಾಂ ಹಾಂ ಹ್ಞೂ Zero nine.
ಹಾಂ.
ಫೋನ್ ಮಾಡ್ತಾರೆ ಯಾರಾದರೂ? ಹ್ಞೂ, ಆಯ್ತಾ?